ತಗೊಳ್ಳಿ ತಗೊಳ್ಳಿ.
ನೀವೇ ಮಾಡಿ ಕೆಲಸ.
ಸಿಟಿಗೆ ಹೋಗಿದ್ರೆ ಆಗಿರೋದು ಕತೆ.
ಸಿಕ್ಕಾಪಟ್ಟೆ ಮಳೆ ಬರೀ.
ಸೊ ನೀವು ನೋಡ್ತಿರ್ಬೋದು, ಒಂದಷ್ಟು ಸ್ಯಾರಿಗಳನ್ನ ಇಲ್ಲಿ ಮ್ಯಾಟ್ ಮೇಲೆ ಹಾಕೊಂಡು ಕೂತಿದ್ದೀನಿ. ಹುಳ್ಳಿಕಾಳು ಬಸ್ಸಾರು ಹಾ ಯಾವ ತರ ಮಾಡೋದು ಅಂತ.
ಹುಳ್ಳಿಕಾಳು ಬಸ್ಸಾರು. ಏನಿಲ್ಲ, ಕುಕ್ಕರಲ್ಲಿ ಹುಳ್ಳಿಕಾಳು ಬೇಯಾಕೋದು. ಫ್ರೆಂಡ್ಸ್, ಕಾರ್ ತೊಳೆದಿರ್ಲಿ, ನಾನು ಸ್ನಾನನೇ ಮಾಡಿಲ್ಲ ಇವತ್ತು.
ಕೊಳಕ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಮಾರ್ನಿಂಗಿಂದಾನೇ ಶುರು ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಿರ್ಬೋದು, ಒಂದಷ್ಟು ಸ್ಯಾರಿಗಳನ್ನ ಇಲ್ಲಿ ಮ್ಯಾಟ್ ಮೇಲೆ ಹಾಕೊಂಡು ಕೂತಿದ್ದೀನಿ. ಗೃಹ ಪ್ರವೇಶಕ್ಕೆ ಒಂದು ಒಂದಷ್ಟು ಸ್ಯಾರಿಗಳನ್ನ ನಾನು ರಿಲೇಟಿವ್ಸಿಗೆ ಕೊಡೋವಂಥ ಸ್ಯಾರೀಸ್ನ ತೊಗೊಂಡು ಬಂದಿದ್ದೆ ಅಲ್ವಾ. ಅದನ್ನು ಈಗಲೇ ಟೈಮ್ ತುಂಬ ಫ್ರೀಯಾಗಿದ್ದೆ ಇವತ್ತು. ನನಗೆ ಏನು ಅಷ್ಟೊಂದು ನಿದ್ರೆ ಬರೋದು ಆ ಥರನೂ ಏನೂ ಆಗ್ತಾ ಇರಲಿಲ್ಲ. ಸೊ ಫ್ರೀಯಾಗಿದ್ದಾಗ ಸ್ವಲ್ಪ ಯಾರ್ಯಾರಿಗೆ ಯಾವ್ಯಾವ ಎಲ್ಲ ಆಲ್ಮೋಸ್ಟ್ ಒಂದೇ ಪ್ಯಾಟ್ರನಲ್ಲೇ ತಂದಿರೋದು, ಬಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಎಲ್ಲವೂ ಕೂಡ ಬ್ಯೂಟಿಫುಲ್ ಕಲರ್ಸ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ಕಡೆಯಿಂದ ಒಂದು ಪುಟ್ಟದಾಗಿ ಕೊಡೋಣ ಅಂತ ಅಂದ್ಬಿಟ್ಟು, ಸೊ ಅದಕ್ಕೇನೆ ಅದನ್ನು ಬ್ಯಾಗಿಗೆ ಹಾಕ್ಬಿಡೋಣ, ಅವ್ರದ್ದು ಹಾಕ್ಬಿಟ್ಟು ನೇಮ್ ಬರೆದ್ಬಿಟ್ರೆ ಇನ್ವಿಟೇಷನ್ ಕಾರ್ಡನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೆ ಅದ್ರ ಜೊತೆಗೆ ತೊಗೊಂಡೋಗಿ ಕೊಟ್ಬಿಡ್ಲಿ ನವೀನ್ ಅಂತ ಅಂದ್ಬಿಟ್ಟು. If possible ನಾನು ಎಲ್ಲಿ ಹೋಗೋದಕ್ಕೆ ಸಾಧ್ಯ, ನಾನು ಜಾಸ್ತಿ ಓಡಾಡ್ಲಿಕ್ಕಂತೂ ಆಗೋದೇ ಇಲ್ಲ, ಟ್ರಾವೆಲ್ ಮಾಡೋದಕ್ಕೆ ಜಾಸ್ತಿ ದೂರ ಅಂತೂ ಆಗಲ್ಲ. ಆಲ್ಮೋಸ್ಟ್ ನವೀನ್ ಹೋಗಬೇಕು, ಅವರೇ ಹೋಗಿ ಕೊಟ್ಟು ಬರಬೇಕಾಗುತ್ತೆ. ನಾವು ಆ್ಯಕ್ಚುಲಿ ಏನು ಅಂದ್ಕೊಂಡಿದ್ವಿ ಅಂತಂದರೆ, ನಾನು ನವೀನ್ ನಾವಿಬ್ಬರು ಖುದ್ದಾಗಿ ಹೋಗಿ ಎಲ್ರಿಗೂ ಮನೆಗೆ ಹೋಗಿ ಇನ್ವೈಟ್ ಮಾಡಬೇಕು ಅಂತ ಅನ್ಕೋತಾ ಇದ್ವಿ. ಬಟ್ ನಾನೀಗಿರೋ ಸಿಚುಯೇಷನಲ್ಲಿ ನಾನು ಜಾಸ್ತಿ ಟ್ರಾವೆಲ್ ಮಾಡೋದಕ್ಕಾಗಲ್ಲ. ಸೊ ಮ್ಯಾಕ್ಸಿಮಮ್ ಅಂದರೆ ಇಲ್ಲೇ ಲೋಕಲಲ್ಲಿ ನಮ್ಮ ಮೈಸೂರಲ್ಲಿ ಇರೋ ಅಂಥವರಿಗೆ, ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆ ನಾನು ಹೋಗ್ಬೋದು. ಬಟ್ ಬೇರೆ ಊರಿಗೆಲ್ಲ ನಾನು ಹೋಗಿ ಕರೆಯೋದಕ್ಕೆ ಕಷ್ಟ ಆಗ್ಬೋದು. ಬಟ್ ಮ್ಯಾಕ್ಸಿಮಮ್ ನಾನು ಟ್ರೈ ಮಾಡ್ತೀನಿ. ಸೊ ಸ್ಯಾರಿನೆಲ್ಲ ಪ್ಯಾಕ್ ಮಾಡಿಬಿಡೋಣ ಈಗ ಇಟ್ಬಿಟ್ರೆ, ಯಾಕಂದರೆ ಈ ಮಂತ್ ಮುಗ್ದೇ ಹೋಯ್ತು, ಜುಲೈ ಮಂತ್ ಮುಗ್ದೋಯ್ತು. ನಾನೇನು ಅನ್ಕೋತಾ ಇದ್ದೆ ಅಂದರೆ ಇನ್ನೂ ಟೈಮ್ ಇದೆಯಲ್ಲ ಟೈಮ್ ಇದೆಯಲ್ಲ ನವೀನ್ ಹೇಳ್ತಾಯಿದ್ರು ಎಲ್ಲ ಲಿಸ್ಟ್ ಮಾಡಿಟ್ಕೋ, ಇನ್ವೈಟ್ ಮಾಡಬೇಕಾಗಿರೋರ್ನೆಲ್ಲ ಮರೆಯೋದು ಬೇಡ ಹಂಗೆ ಹಿಂಗೆ ಅಂತ. ನಾನು ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡು ಅವತ್ತು ತೊಗೊಬಂದಿದ್ದು ನಾವು ಸ್ಯಾರಿ ಸುಮಾರು ದಿನಗಳೇ ಆಯಿತು. ಬಟ್ ನಾನು ಅದನ್ನೆಲ್ಲ ಎತ್ತಿಟ್ಟಿರಲಿಲ್ಲ. ಹಾಗೆ ನಮ್ಮಮ್ಮನ ಮನೇಲಿ ತೊಗೊಬಂದು ದಿವಾನ್ ಕಾಟ್ ಮೇಲೆ ಇಟ್ಬಿಟ್ಟಿದ್ದೆ. ಹೇಗಿದ್ರು ಈಗ ಫ್ರೀಯಾಗಿ ಕೂತಿದ್ದೆ, ನನ್ನ ಕೆಲಸಗಳೆಲ್ಲ ಮುಗ್ದಿತ್ತು. ನಮ್ಮಮ್ಮನೂ ಈಗ ಫ್ರೆಶ್ ಆಗಿಬಿಟ್ಟು ಬರ್ತೀನಿ, ಬಂದು ದೇವ್ರ ಪೂಜೆ ಮಾಡಬೇಕು ಅಂತ ಹೋದರು. ಸೊ ಏನು ಮಾಡೋದು ಅಂದ್ಬಿಟ್ಟು ಈ ಕೆಲಸನಾದರೂ ಮುಗಿಸ್ಕೋಣ ಅಂತ. ಸೊ ಈಗ ಟ್ರೆಂಡ್ ಇತ್ತಲ್ಲ ಇದು ಬ್ಲೌಸ್. ಸೊ ಈ ಪ್ಯಾಟ್ರನಲ್ಲಿ ಸುಮಾರು ಒಂದಷ್ಟು ಕಲರ್ಸ್, ಬ್ಯೂಟಿಫುಲ್ ಕಲರ್ಸ್ ಇದೆ. ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ. ಅದಕ್ಕೆ ಕವರ್ಗೆ ಹಾಕಿ ಇಟ್ಬಿಟ್ರೆ ಕೊಡೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಇನ್ನೊಂದು ಪಿಂಕ್ ಕಲರಲ್ಲಿ ಕೂಡ ಇದೆ, ಪಿಂಕ್ ಇದೆ, ಪೀಚ್ ಇದೆ. ಸೊ ಇದನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ರೆ ಅವತ್ತಿನ ದಿನಕ್ಕೆ ಈಸಿ ಆಗುತ್ತೆ. ಅವತ್ತೊಂದಲ್ಲ ಒಂದು ಕೆಲಸ ಬರ್ತಾ ಇರುತ್ತೆ, ಅದಕ್ಕೆ ಆ ಕೆಲಸ ಮುಗಿಸೋಣ ಅಂತ ಮಾಡ್ತಾ ಇದ್ದೀನಿ ಈಗ. ಈಗ ನಮ್ಮಮ್ಮ ಬರೋಷ್ಟರಲ್ಲಿ ನಾನು ಒಂದಷ್ಟು ಅಂದರೆ ಏನಂತ ಅಂದರೆ ರಿಲೇಟಿವ್ಸ್ ಆ ಕಡೆನೂ ಇರ್ತಾರೆ, ಈ ಕಡೆನೂ ಇರ್ತಾರೆ ಅಲ್ವಾ? ಸೇಮ್ ಕಲರ್ ತಂದರು ಅಲ್ಲಿಗೊಂದು ಕಲರ್ ಇಲ್ಲಿಗೊಂದು ಕಲರ್ ಕೊಡ್ಬೋದಲ್ಲ ಅಂತ ಅಂದ್ಬಿಟ್ಟು ನಾನು so same almost peach pink ಇದೆಲ್ಲ ಹೆಣ್ಮಕ್ಳಿಗೆ ಜಾಸ್ತಿ ಇಷ್ಟ ಆಗುತ್ತಲ್ವ, ಅದಕ್ಕೆ ಜಾಸ್ತಿ ಅದೇ ಕಲರ್ಸಲ್ಲಿ ತೊಗೊಬಂದಿದ್ದೀನಿ.
ಆ ಕೆಲಸ ಎಲ್ಲ ಮುಗಿಸ್ದೆ. ಅಷ್ಟೊತ್ತಿಗೆ ಅಥರ್ವ ಕೂಡ ಸ್ಕೂಲಿಂದ ಬಂದ. ಅವನಿಗೆ ಊಟ ಮಾಡಿಸಿ ಮಲಗಿಸ್ಬಿಟ್ಟು ನಾನು Naveen ಇಬ್ಬರು ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು, ಪ್ಲ್ಯಾನ್ ಮಾಡಿದ್ವಿ. ಆದರೆ Naveen ಹೇಳಿದ್ರು ತುಂಬಾ ಮೋಡ ಕವರ್ ಆಗಿದೆ, ಈಗ ಮಳೆ ಬರೋ ಸಾಧ್ಯತೆ ಜಾಸ್ತಿನೇ ಇದೆ, ನಾವು ಹೊರಗಡೆ ಹೋದರೆ ಸಿಟಿಗೆ ಓಡಾಡೋದಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳಿದ್ರು. ಸರಿ, ಮನೆ ಹತ್ರನಾದರೂ ಹೋಗ್ಬಿಟ್ಟು ಬರೋಣ ಬನ್ನಿ, ಏನು ಕೆಲಸ ನಡೀತಾ ಇದೆ, ಎಷ್ಟು ಕೆಲಸ ಆಗಿದೆ ಅಂತ ನೋಡಬೇಕು ಅಂತ ಕರ್ಕೊಂಡು ಬಂದೆ. ಅವ್ರು ನೋಡಿ ಮೋಡ ತೋರಿಸ್ತಾ ಇದ್ದಾರೆ ಅಲ್ಲಿ ಚಾಮುಂಡಿ ಬೆಟ್ಟದ ಹತ್ರ ಎಷ್ಟು ಮಟ್ಟಿಗೆ ಕವರ್ ಆಗಿರುವಂಥದ್ದು, ಮೋಡ ಕಪ್ಪಾಗಿದೆ, ಇನ್ನೇನು ಮಳೆ ಬರುತ್ತೆ ಅಂತಲೇ ಡಿಸ್ಕಷನ್ ಮಾಡ್ತಾಯಿದ್ವಿ. ಕೆಲಸ ಏನೋ ತುಂಬ ಫಾಸ್ಟಾಗಿ ಮ್ಯಾಕ್ಸಿಮಮ್ ಲೇಬರ್ಸ್ ಬಂದು ಕೆಲಸ ಮಾಡ್ತಾಯಿದ್ದಾರೆ. ಬಟ್ ಏನೇ ಆಗಲಿ ಇನ್ನೊಂದು ಸ್ವಲ್ಪ ಸಮಯ ಸಿಕ್ಕಿದ್ರೆ ಇನ್ನೂ ಕಂಪ್ಲೀಟಾಗಿ, ಅಂದರೆ ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡುವಂಥ ಅವಶ್ಯಕತೆ ಇರ್ತಾ ಇರಲಿಲ್ಲ. ಬಟ್ ಏನೂ ಮಾಡೋದಕ್ಕಾಗಲ್ಲ, ನೋಡೋಣ ಎಷ್ಟಾಗುತ್ತೆ ಏನು ಅಂತ. ಇನ್ನು ಒಳಗಡೆ ಇಲ್ಲಿ ಪಿ ಒ ಪಿ ಕೆಲಸ ಮಾಡ್ತಾ ಇದ್ದಾರೆ. ಲಿವಿಂಗ್ ಏರಿಯಾದಲ್ಲಿ ಆಗಿದೆ, ಈಗ ಮೇಲ್ಗಡೆ ಮಾಡ್ತಿರೋ ಅಂಥದ್ದು. ಒಂಥರ ಈಗ ಸ್ಟೇರ್ ಕೇಸ್ಗೆಲ್ಲ ಇದೆಲ್ಲ ಹಾಕಿದ್ದಾರೆ, ಟೈಲ್ಸ್ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿ ಕಾಣ್ತಾಯಿತ್ತು, ಖುಷಿ ಆಗ್ತಾಯಿತ್ತು ನನಗೆ ನೋಡಿಬಿಟ್ಟು. ಎಷ್ಟೊತ್ತಿಗೆ ಫಿನಿಶ್ ಆಗುತ್ತಪ್ಪ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ವಿಂಡೋಸ್ಗೆಲ್ಲ ಫಿಟ್ ಮಾಡಾಗಿತ್ತು, ವಿಂಡೋಸ್ ಎಲ್ಲ ತುಂಬಾ ಕೆಲಸ ನಡೀತಾ ಇತ್ತು. ನಾವು ಒಳಗಡೆ ಇನ್ನು ಪೇಂಟ್ ಅವರು ಪೇಂಟ್ ಕೆಲಸ ಮುಗಿಸ್ತಾಯಿದ್ರು. ಪ್ರತಿಯೊಬ್ಬರು ಕೂಡ ಈ ಮರದ ಕೆಲಸ ಮಾಡೋರು ಅವರು ಕೂಡ ಮಾಡ್ತಾಯಿದ್ರು, ಪೇಂಟ್ ಕೆಲಸ ಮಾಡೋರು ಅವ್ರು ಮಾಡ್ತಾಯಿದ್ರು, ಪಿ ಒ ಪಿ ಕೆಲಸ ಮಾಡೋರು, ಮತ್ತು ಗಾರೆ ಕೆಲಸ ಮಾಡೋರು, ಇನ್ನು ಟೈಲ್ಸ್ ಕೆಲಸ ಮಾಡೋರು ಎಲ್ಲರೂ ಕೂಡ ಇದ್ದರು, ಎಲೆಕ್ಟ್ರಿಷಿಯನ್ ಕೂಡ ಇದ್ದರು, ಎಲ್ಲವೂ ಕೆಲಸ ಮಾಡ್ತಾಯಿದ್ರು. ಅದೇ ಸಮಯಕ್ಕೆ ಮಳೆ ಜೋರಾಗಿ ಬರೋದಕ್ಕೆ ಶುರುವಾಯಿತು. ಈ ಟೈಮಲ್ಲಿ ಏನಾದರೂ ನಾವು ಹೊರಗಡೆ ಸಿಟಿಗೆ ಹೋಗೋಣ ಅಂತ ಏನಾದರೂ ಹೊರಟಿದ್ದಿದ್ರೆ ಸಖತ್ತಾಗಿ ಮಳೇಲಿ ನೆನೆಬೇಕಾಗಿತ್ತು. ಒಳಗಡೆ ನಿಂತ್ಕೊಳ್ಳೋಕೆ ಕೂಡ ಆಗ್ತಾಯಿರಲಿಲ್ಲ, ಅದು ಮಳೆ ನೀರು ಬರ್ತಾಯಿತ್ತು. ಅಷ್ಟರ ಮಟ್ಟಿಗೆ ಜೋರು ಮಳೆ ಬಂತು. ಈ ಸಲ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಫ್ಲಡ್ಸ್ ಆಗ್ತಾ ಇದೆ, ತುಂಬಾ ಕಷ್ಟ ಇದೆ. ಈಗ ಇಲ್ಲಿ ನೋಡಿ ಕೆಲಸ ಮಾಡ್ಕೋತಾ ಇದ್ದಾರೆ ಅವರು. ಮಳೆ ಇರಲಿ ಬಿಸಿಲಿರಲಿ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೋತಾ ಇರ್ತಾರೆ.
ಹೆಂಗತೆ
ಸಿಟಿಗೆ ಹೋಗಿದ್ರೆ ಆಗಿರೋದು ಕತೆ.
ಸಿಕ್ಕಾಪಟ್ಟೆ ಮಳೆ, ಬರೀ ನಮ್ಮ ಸೈಟಿಂದ ಇಲ್ಲಿಗೆ ಬರೋಷ್ಟರಲ್ಲೇ
ನೆನ್ಕೊಂಡು ಬಂದು ಫುಲ್ ಚಳಿ ಆಗ್ತೈತೆ ಆ್ಯಕ್ಚುಲಿ.
ಕಾರ್ ತಗೊಳ್ಳ ಅಂತ ನಿಂತಿ ಕೇಳಿದೆ ಗಿಣಿಗೆ ಅಂತ.
ಓ ಎದ್ದಾನೆ ಇವನು ಅಥರ್ವ.
ಓ ಮೈ ಗಾಡ್, ಅವ್ನು ಹೆಂಗೆ ಗೊತ್ತಾ, ನಾವೆಲ್ಲರೂ ಹೋಗಿ ಹೋಗ್ಬಿಟ್ಟಿರ್ತೀವಿ ಅಂತ ಅವ್ನನ್ನ ಬಿಟ್ಬಿಟ್ಟು ನಿನ್ನನ್ ಬಿಟ್ಟು ನಾವೆಲ್ಲೂ ಹೋಗಿಲ್ಲ.
ಶುರು ಅವನನ್ನ ಬಿಟ್ಬಿಟ್ಟು ಹೋಗಿರ್ತೀವಲ್ಲ ನೋಡಿ, ಎಳ್ಕೊ ಈ ಸುಮ್ ಕೂತಿದ್ದೆ ಈಗ ಅವ್ರ ಅಜ್ಜಿ ಜೊತೆ. ನಾವು ಹೋಗ್ಬಿಟ್ಟು ಬಂದ್ವಲ್ಲ, ನನ್ನನ್ನು ಕರ್ಕೊಂಡು ಹೋಗ್ದೆ ಹೋಗಿ ಬಂದವ್ರೆ ಅಂತ ಅಳೋದಕ್ಕೆ ಶುರು ಮಾಡ್ಕೊಂಡವನು.
ಎಲ್ಲೂ ಹೋಗಿಲ್ಲ
ಓ ನಮ್ಮ ಬಂದೆ ಇರು. ಅಮ್ಮ, ಅದೇ ನೀನು ಹುಳ್ಳಿಕಾಳು ಬಸಾರು ಮಾಡ್ತೀಯಲ್ಲ, ಆ ರೆಸಿಪಿ ಹಾಕಿದ್ದೆ ನಾನು. ಆ ರೆಸಿಪಿ ಹಾಕಿರ್ಲಿಲ್ಲ, ಆ ಸಾಂಬಾರಲ್ಲಿ ನಮ್ಮಮ್ಮ ಇವತ್ತು ಆ ಸಾಂಬಾರು ಮಾಡೋರೆ ಅಂತ, ಅದಕ್ಕೆ ಆ ರೆಸಿಪಿ ತೋರಿಸಿ ರಮ್ಯಾ ಅಂತ ಕೇಳ್ತಾ ಇದ್ರು. ಹೋಗೋ ಚಡ್ಡಿ ಹಾಕೋ ಬರೋ, ವಿಡಿಯೋ ಮಾಡ್ತಾ ಇದೀನಿ ಕಣೋ.
ಹಾಕೊಡ್ತೀನಿ ತಾಳು.
ಶೇಮ್ ಶೇಮ್.
ಆಯ್ತಿರು ಆಯ್ತಿರು. ಹೇಳಮ್ಮ, ಹುಳ್ಳಿಕಾಳು ಬಸ್ಸಾರು ಹಾ ಯಾವ ಥರ ಮಾಡೋದು ಅಂತ.
ಹುಳ್ಳಿಕಾಳು ಬಸ್ಸಾರು ಏನಿಲ್ಲ, ಕುಕ್ಕರಲ್ಲಿ ಹುಳ್ಳಿಕಾಳು ಬೇಯಾಕೋದು.
ಅವನದು ಯಂತ್ರ ಒಳಗಾಕಮ್ಮ, ಮುಂದೆ ಬಿಟ್ಕೊಬಿಡ್ತಾನೆ.
ನಾವು ಸಾಂಬಾರಿಗೆ ಎಷ್ಟು ಹಾಕ್ತೀವಿ ಅಷ್ಟು ಮೀಡಿಯಮ್ಗೆ
ಹಾ, ಹುಳ್ಳಿಕಾಳನ್ನ ಬೇಯೋದಿಕ್ಕ ಫಾಸ್ಟಾಗಿ ಹೇಳು ನೀನು.
ಹುಳ್ಳಿಕಾಳು ಬೇಯಾಕೋದು.
ಹ್ಮ್
ಹುಳ್ಳಿಕಾಳು ಬೇಯಾಕ್ಬಿಟ್ಟು ಒಂದು ಐದಾರು ಕೂಗು, ಒಂದು ಆರು ಕೂಗು ಕೂಗಿಸ್ಕೊಳ್ಳೋದು.
ಇವನ್ ಕುಯ್ ಕುಯ್ ಅಂತ ಇದ್ರಲ್ಲ, ಅಮ್ಮ ಹೇಳೋದು ಏನೋ ಕೇಳ್ಸೋದೇ ಇಲ್ಲ, ಸುಮ್ನೆ ಇರು ಮಗ್ನೆ.
ಸುಮ್ಮನಿರಪ್ಪ,
ಏ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್
ರಿಮೋಟ ಹಿಡ್ಕೊ.
ಹೆಂಗತ್ತರ್ವ ನೀನು? ಹಾ, ಸೈಲೆಂಟ್, ವೆರಿ ಗುಡ್ ಅಥರ್ವ.
ಈರುಳ್ಳಿ ಹಚ್ಕೊಳ್ಳೋದು ಒಂದಿಷ್ಟು,
ಹುಳ್ಳಿ ಕಾಳನ್ನ ಫಸ್ಟು ಬೇಯೋದಿಕ್ಕೆ ಹಾಕ್ಬೇಕು.
ಬೇಯಕ್ಕಿಡೋದು ಕುಕ್ಕರಲ್ಲಿ
ನಾವೆಷ್ಟು ಕಾಳುಗಳನ್ನ ಬೇಯಿಸ್ಕೋಬೇಕಂತ ಇದೀವಿ, ಅದಕ್ಕೆ ನೀರು ಹಾಕ್ಬಿಟ್ಟು ಅದನ್ನ ಬೇಯೋದಿಕ್ಕಿಡೋದು.
ಬೇಯಕ್ಕಿಡೋದು.
ಆಮೇಲೆ
ಒಂದು ಐದು ವಿಷಲ್ ಆರು ವಿಷಲ್ ಹೊಡೆಸ್ಕೊಳ್ಳೋದು.
ಐದರಿಂದ ಆರು ವಿಷಲ್ ಹೊಡ್ಸ್ಬೇಕಾ? ಅದು ಗಟ್ಟಿ ಇರುತ್ತೆ, ಇಲ್ಲಾಂದ್ರೆ ಕಾಳು ಬೆಂದಿರಲ್ಲ ಅಂತನಾ?
ಒಂದು ಒಂದು ಐದು ಆರು ಒಂದು ಐದು ಹೊಡೆಸ್ಕೊಂಡ್ರು ಆಗುತ್ತೆ.
ದೇವ್ರಾಣೆ ನಾನು ಒಂದ್ಸಲನೂ ಟ್ರೈ ಮಾಡಿಲ್ಲ ಫ್ರೆಂಡ್ಸ್, ಅದಕ್ಕೆ ನಿಮ್ಮ ಜೊತೆ ನಾನು ಕೇಳಿಸ್ಕೊತಾ ಇದ್ದೀನಿ.
ಹ್ಞೂ
ಹಾ,
ಒಂದು ಐದು ಕೂಗು ಕೂಗಿಸ್ಕೊಂಬಿಡೋದು, ಒಂದು ಐದು ಒಂದು ಆರು ಕೂಗು ಕೂಗಿಸ್ಕೊಳ್ಳೋದು, ಆರು ವಿಷಲ್ ಕೂಗಿಸ್ಕೊಳ್ಳೋದು.
ಐದರಿಂದ ಆರು ವಿಷಲ್ ಕೂಗಿಸ್ಕೊಳ್ಳೋದು. ಆಮೇಲೆ
ಆಮೇಲೆ ಈರುಳ್ಳಿ ಹಚ್ಕೊಳ್ಳೋದು, ಸಣ್ಣಕ್ಕೊಂದು ಸ್ವಲ್ಪ ಹಚ್ಕೊಬೇಕು, ಒಂದೆರಡು ಒಂದೆರಡು ದಪ್ಪಕ್ಕೆ ಹಚ್ಕೊಳ್ಳೋದು.
ಹಾ ಹಾ
ಎರಡಕ್ಕೂ ಒಂದೊಂದು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಳ್ಳೋದು.
ಹಾ ಅಂದ್ರೆ ಉದ್ದುದ್ದಕ್ಕೆ ಉದ್ದುದ್ದಕ್ಕೆ ಹಚ್ಕೊಳ್ಳೋದು ಈರುಳ್ಳಿನ ಸ್ವಲ್ಪ, ಇನ್ನೊಂದು ಚಿಕ್ಕ ಚಿಕ್ಕದಾಗಿ.
ಕರ್ ಸ್ವಲ್ಪ ಕಾಳು ಒಗ್ಗರಣೆ ಹಾಕೋಕ್ಕೆ ಸಣ್ಣಕ್ಕೆ ಹಚ್ಕೊಳ್ಳೋದು, ಸಾಂಬಾರು ಒಗ್ಗರಣೆ ಉದ್ದಕ್ಕೆ ಹಚ್ಕೊಳ್ಳೋದು.
ಹ್ಮ್ ಸಾಂಬಾರ್ ಒಗ್ಗರಣೆ ಹಾಕೋದಕ್ಕೆ ಉದ್ದುದ್ದಕ್ಕೆ ಹಚ್ಕೊಳ್ಳೋದು. ಹ್ಮ್
ಒಂದೊಂದು ಬೆಳ್ಳುಳ್ಳಿ ಹಚ್ಕೊಳ್ಳೋದು, ಜಜ್ಕೊಳ್ಳೋದು.
ಬೆಳ್ಳುಳ್ಳಿ ಜಜ್ಕೋಬೇಕು. ಹ್ಮ್
ಜಜ್ಜಿಬಿಟ್ಟು ಕರಿಬೇವು, ಹಸಿ ಕರಿಬೇವು, ಒಣಮೆಣ್ಸಿನ್ಕಾಯಿ ಎರಡಕ್ಕೂ ಮುರಿದು ಹಾಕೋದು.
ಹ್ಮ್ ಹ್ಮ್ ಸಾರು ಒಗ್ಗರಣೆಗೆ ಮತ್ತೆ ಕಾಳು ಒಗ್ಗರಣೆಗೆ.
ಸಾರಿಗೊಂದು ನಾಲ್ಕು ಮೆಣಸಿನ್ಕಾಯಿ, ಕಾಳು ಒಗ್ಗರಣೆಗೆ. ಆ ಸಾರನ್ನ ಖಾರ, ಕಾಯಿ, ಹುಳಿ, ಒಂದಿಷ್ಟು ಖಾರ ಹುಣಸೆ ಹಣ್ಣು ಕಿವುಚ್ಕೊಂಡು ಇಟ್ಕೊಳ್ಳೋದು.
ಮಿಕ್ಸಿಗೆ ಏನೇನು ಹಾಕೋಬೇಕಮ್ಮ?
ಮಿಕ್ಸಿಗೆ ಕಾಯಿ ಖಾರ
ತೆಂಗಿನಕಾಯಿ, ಖಾರದ ಪುಡಿ ಮತ್ತೆ ಅದೆರಡನ್ನೂ ರುಬ್ಕೋಬೇಕು.
ರುಬ್ಕೊಳ್ಳೋದು.
ಹ್ಮ್
ಹ್ಞೂ ರುಬ್ಕೊಂಡು ಹುಳಿ ಕಿವುಚ್ಕೊಳ್ಳೋದು ಒಂದು ಪಾತ್ರೆಯಲ್ಲಿ.
ಹ್ಮ್ ಹುಣಸೆ ಹಣ್ಣು, ಸ್ವಲ್ಪ ಹುಣಸೆ ಹಣ್ಣನ್ನ ಹುಳಿ ಇದು ಮಾಡ್ಕೊಳ್ಳೋದು.
ಸ್ವಲ್ಪ ಹುಣಸೆಹಣ್ಣು ಹುಳಿ ಖಾರ ಕಡ್ದಾಗಿರ್ಬೇಕು ಅದಕ್ಕೆ, ಬಸ್ಸಾರಿಗೆ ಹುಳಿ ಖಾರ ಕಡ್ದಾಗ ಹಾಕಬೇಕು.
ಹ್ಮ್ ಬಸ್ಸಾರಿಗೆ. ಹ್ಮ್
ಆಮೇಲೆ ಖಾರ ಕಾಯಿ ಎರಡನ್ನೂ ರುಬ್ಕೊಂಡು
ಆ ಬೇಯಿಸಿಟ್ಕೊಂಡಿರ್ತೀವಲ್ಲ ಹುರುಳಿಕಾಳು ಮತ್ತೆ ಹುರುಳಿಕಾಳನ್ನ ಕಾಳನ್ನ ಸೋಸ್ಕೊಬಿಡ್ಬೇಕು, ಕಾಳು ತೆಗ್ದಿಟ್ಕೊಂಡು.
ಅದಕ್ಕೆ ಉಪ್ಪು ಉಪ್ಪು ಹಾಕ್ಬಿಡೋದು ಅದಕ್ಕೆ, ಬೇಯಿಸ್ಕೊಂಡ್ರೆ ಅದಕ್ಕೆ ಅದನ್ನ ಬಸ್ಕೊಳ್ಳೋದು.
ಓಕೆ. ಹ್ಮ್ ಬಸ್ಸಾರು ಅಂತ ಹುರುಳಿಕಾಳನ್ನ ಬಸ್ಕೋತೀವಲ್ಲ, ಅದಕ್ಕೆ ಬಸ್ಸಾರು ಅಂತ ಹೇಳ್ತೀವಿ.
ಹ್ಞೂ ಬಸ್ಸಾರು.
ಹ್ಮ್
ಅದಕ್ಕೇನು ಮಾಡೋದು, ಎಣ್ಣೆ, ಸಾಸಿವೆ, ಈರುಳ್ಳಿ.
ಅಲ್ಲ, ನೀನು ಕ್ಲಾರಿಟಿ ಕೊಡು. ಈಗ ಕಾಳನ್ನೆಲ್ಲ ಬಸ್ಕೊಬಿಟ್ವಿ ಅಲ್ವಾ, ಅಲ್ಲಿ ನೀರು ಉಳ್ಕೊಂತು, ಅಂದ್ರೆ ಸಾಂಬಾರು ಉಳ್ಕೊಂತು.
ಹ್ಞೂ ನೀರು ಉಳ್ಕೋತು.
ಅದಕ್ಕೆ ನಾವು ರುಬ್ಕೊಂಡು ಇಟ್ಕೊಂಡಿರೋಂಥ ಖಾರನ ಹಾಕೊಂಡು ಅದಕ್ಕೆ ಸ್ವಲ್ಪ ಹುಳಿ ಹಾಕೋಬೇಕು.
ಅವಳಿಗೆ ಹಾಕ್ಬಾರ್ದು.
ಮತ್ತೆ
ಈರುಳ್ಳಿ ಈರುಳ್ಳಿ ಒಗ್ಗರಣೆ ಹಾಕ್ಬೇಕು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಜಜ್ಕೊಂಡಿರ್ತೀವಲ್ಲ, ಆ ಈರುಳ್ಳಿ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಮೆಣಸಿನ್ಕಾಯಿ, ಕರಿಬೇವು ಒಗ್ಗರಣೆಗೆ ಹಾಕೋದು.
ಹಾ ಹಾ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ. ಓಕೆ. ಹಾ
ಅದು ಹಾಕಿದ್ಮೇಲೆ ಅದು ಖಾರ, ಕಾಯಿ.
ಓ, ಖಾರ ಮತ್ ರುಬ್ಕೊಂಡಿರ್ತೀವಲ್ಲ ಅದನ್ನ ಡೈರೆಕ್ಟ್ ಸಾಂಬಾರ್ ಒಳಗಡೆ ಹಾಕ್ಬಾರ್ದು, ಒಗ್ಗರಣೆಗೆ ಹಾಕ್ ನೋಡು.
ಸಾಂಬಾರ್ಗೆ ಹಾಕ್ಬಾರ್ದು, ಅದು ಬೇಳೆ ಸಾರು ಮಾಡ್ಕೊಂಡು ಹಾಕ್ಬಾರ್ದು.
ಇದೇ ಕಾಮನ್ ಆಗಿ ನಂಗೆ ಗೊತ್ತಿರ್ಲಿಲ್ಲ. ಹ್ಮ್
ಹ್ಞೂ ನೀನು ಕಲ್ತ್ಕತೀಯ ಅದು ಮಾಡಿದ್ರೆ.
ಹೌದು, ನಂಗೆ ಈಗ ಒಂದ್ಸಲ ಕೇಳಿದ್ರೆ ಸಾಕು, ನಂಗೆ ಮಾಡ್ತೀನಿ.
ಹ್ಞೂ ಅರ್ಥ ಆಯ್ತು. ಅದು ಸಪ್ರೇಟಾಗಿ ಒಂದು ಪಾತ್ರೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಎಲ್ಲ ಒಗ್ಗರಣೆ ಹಾಕೋದು, ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ ಒಗ್ಗರಣೆ ಹಾಕೋದು.
ಹ್ಮ್ ಆ ಒಗ್ಗರಣೆ ಹಾಕಿದ್ದಕ್ಕೆ ಆ ರುಬ್ಕೊಂಡಿರೋಂಥ ಖಾರ ಹಾಕ್ಬಿಟ್ಟು ಎಷ್ಟು ನಿಮಿಷ ಫ್ರೈ ಮಾಡ್ಕೋಬೇಕದನ್ನ?
ರುಬ್ ಖಾರ ಕಾಯಿ ದೋಸೆ ಮಳ್ಳ ಗಂಟ ಹುಳಿ ಹುಯ್ಯೋದು ಒಳಿಕೆ.
ಮಳ್ ಮಳ್ಬೇಕದು. ಹಾಂ.
ಅದು ಮಳ್ಳ ತನಕ ಬಿಡೋದು. ಒಂದು ಎರಡು ಮೂರು ಮಳ್ಳು ಮಳತದೆ.
ಹ್ಮ್ ಹ್ಮ್
ಮಳ್ಳಕ್ಕೆ ಈ ಸಾರು ಇಟ್ಕೊಂಡಿರ್ತೀವಲ್ಲ ಹುಳ್ಳಿ ಸಾರ, ಅದ ಹುಯ್ಯೋದು.
ಹಾಂ ಹಾಂ.
ಹುಯ್ದ್ಬಿಟ್ಟು ಉಪ್ಪು ಹಾಕೋದು ಚೆನ್ನಾಗಿ ಬೆಂದಿದ್ದಕ್ಕೆ.
ನಮಗೆ ಸಾಲ್ಟ್.
ಹ್ಞೂ
ಇನ್ನು ಕಾಳಿಗೆ ಮಾಮೂಲಿ ಒಗ್ಗರಣೆ ಕೊಟ್ಕೊಳ್ಳೋದು.
ಕಾಳಿಗೆ ಮಾಮೂಲಿ ಇದಕ್ಕೆ ಹೆಂಗೆ ಒಗ್ಗರಣೆ ಹಾಕಿದೆ, ಈರುಳ್ಳಿ, ಅದಕ್ಕೊಂದಷ್ಟು ಕಾಯಿ ತುರಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು
ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ, ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಸ್ಸಾರು ಎಷ್ಟು ಏನು ನಾನು ನಾನೇನು ಅನ್ಕೊಂಬಿಟ್ಟಿದ್ದೆ, ಆ ಸಾಂಬಾರು ಬಸ್ತಿಟ್ಕೊಂಡಿರ್ತೀವಲ್ಲ ಅದು ಹುಳ್ಳಿಕಾಳನ್ನ, ಅದಕ್ಕೇನೆ ಖಾರ ಹಾಕ್ಬಿಡೋದು, ಮಾಮೂಲಿ ಬೇಳೆ ಸಾಂಬಾರಿಗೆಲ್ಲ ಮಾಡ್ತೀವಲ್ಲ ಹಂಗೆ ಅನ್ಕೊಂಬಿಟ್ಟಿದ್ದೆ.
ಬಸ್ಸಾರು. ಕೋಳಿ ಬೇಳೆ ಸಾರು ಹುಯ್ಯೋದು. ಇಲ್ಲ ಇಲ್ಲ ಇಲ್ಲ, ಬೇಳೆ ತರಕಾರಿ ಸಾರಾದರೆ ಹಂಗೆ ಮಾಡಬೇಕು. ಇದು ಬಸ್ಸಾರಲ್ವಾ, ಬಸ್ದುಬಿಟ್ಟು
ಓಕೆ, ಬಸ್ಸಾರು ಅಂದರೆ ಆ ಒಗ್ಗರಣೆಗೆನೆ ಆ ಹುಳಿ ಮತ್ತು ಖಾರನ ಹಾಕ್ಕೊಂಡು ಕುದಿಸಿ ಆಮೇಲೆ ಅದನ್ನು ಸಾಂಬಾರು ಹಾಕಬೇಕು.
ಖಾರ ಆ ಸಾಂಬಾರನ್ನ ಅಲ್ಲಿ ಹುಯ್ಬೇಕು ಒಳಿಕೆ.
ಓಕೆ,
ಚೆನ್ನಾಗಿ ಮಳೆ ಬಂದಿದ್ದಕ್ಕೆ ಮೀಡಿಯಮ್ಗೆ ಉಪ್ಪು ಹಾಕಬೇಕು ತಿರ್ಗವ.
ಚೆನ್ನಾಗಿರುತ್ತೆ ಬಸ್ಸಾರು. ಹ್ಞೂ. ಸೊ ಫ್ರೆಂಡ್ಸ್, ರೆಸಿಪಿ ಕೇಳಿಸ್ಕೊಂಡ್ರಿ ಅನ್ಸುತ್ತೆ. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನಾನು ಲೈವ್ ಆಗು ತೋರಿಸ್ತೀನಿ, ಆಗ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ.
ಎರಡು ಕಡೆಗೂ ಆಪೋಸಿಟ್ ಮಾಡ್ಬಿಟ್ಟವ್ರೆ. ಏನು ಒಳ್ಳೆ ಹಂಗೆ ಎಲ್ಲೋ ರೋಡ್ ಎಲ್ಲೋ ಇವ್ರು ಒರಿಜಿನಲ್ಲೇ.
ಒರಿಜಿನಲ್ಲು ಯಾರು ಒರಿಜಿನಲ್ಲು ಯಾರಿದು?
ಅವ್ರಕ ಒಂದು ಗೊತ್ತಾಯ್ತಲ್ಲ.
ಏ ಅಥರ್ವಂಗ್ ಒಂದು ಲಂಚ್ ಬ್ಯಾಗ್ ತಗೋಬೇಕಿತ್ತು.
ಕಣೆ ರಮ್ಯಾ, ತಗೊಬೇಕು, ಕ್ಲೋಸ್ ಮಾಡ್ತಾರೆ. ದಿನಾ ಸಿಟಿಗೆ ಬರ್ತೀವಿ, ಮರ್ತೇ ಹೋಗುತ್ತೆ ಗುರು. ಕೆಲಸ ಟೆನ್ಷನ್ನು.
ಹ್ಮ್
ಅಯ್ಯೋ
ಎ ಸಿ ಹಾಕಿದ್ದೀರಾ?
ಚಿನ್ನ, ಗ್ಲಾಸ್ ಇದು ಕ್ಲಿಯರ್ ಆಗಲ್ಲ, ರೋಡ್ ಕಾಣಲ್ಲ, ಫುಲ್ ಫಾಗ್ ಕವರ್ ಆಗಿಬಿಡುತ್ತೆ. ಮೊದಲೇ ಕಾರೆಲ್ಲ ಸರ್ವಿಸ್ ಮಾಡಿಸಿ ತುಂಬ ದಿನ ಆಗಿದೆ. ಸ್ವಲ್ಪ ಗ್ಲಾಸು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಸ್ಬೇಕು, ಫುಲ್ ಗಲೀಜಾಗ್ಬಿಟ್ಟೈತೆ.
ಏನ್ ಹೇಳೋದ್ರಲ್ಲೇ ಇದೆಯಾ Naveen?
ರಮ್ಯ ಎಲ್ಲಿ ರಮ್ಯಾ, ಬೆಳಗ್ಗೆಯಿಂದ ಒಳ್ಳೆ ಸೈಕಲ್ ಯೂಸ್ ಮಾಡಂಗೆ ಯೂಸ್ ಮಾಡ್ತಾ ಇದ್ದೀನಿ ಅಂತ ಈ ಗಾಡಿನ ಮನೆ ಕೆಲಸಕ್ಕೆ. ಏನು ಮಾಡ್ಲಾ ಏನು, ಕಾರ್ ತೊಳ್ಸೋದಿರ್ಲಿ ಫ್ರೆಂಡ್ಸ್, ಕಾರ್ ತೊಳೆದಿರ್ಲಿ, ನಾನು ಸ್ನಾನನೇ ಮಾಡಿಲ್ಲ ಇವತ್ತು.
ಇವರೆಲ್ಲ ಆಗ್ಲೇ ರೀಚ್ ಆಗೋರೇನೋ. ಸೊ ನಾವೆಲ್ಲ ಡಿನ್ನರ್ಗೆ ಹೋಗ್ತಾ ಇದೀವಿ. ಕೊಳ್ಕ
ಸೋಲಾರ್ ಬೇರೆ ಬಿಸಿನೀರು ಬರಲ್ಲ, ಮಳೆ ಮೈಸೂರಲ್ಲಿ ಹಿಂಗಾಗಿ ಕೊಯ್ತೈತೆ.
ಮಾಡ್ಲಿಲ್ವಾ?
ಮಾಡಿಲ್ಲ,
ಎಲ್ಲಿ ಬರೀ ಬೆಳಿಗ್ಗೆಯಿಂದ ಅಲ್ಲೋಗೋದು ಇಲ್ಲೋಗೋದು.
ಸ್ಯಾಕ್ರಿಫೈಸ್ ಮಾಡಿದ್ದೀನಿ ಇವತ್ತು. ನನಗೆ ಬಿಸಿನೀರು ನಾನೇ ಫಸ್ಟ್ ಯಾವಾಗಲೂ ಸ್ನಾನ ಮಾಡ್ತಾ ಇದ್ದೆ. ಸೊ ಅದಕ್ಕೆ ಇವತ್ತು ವೆದರ್ ಬೇರೆ ಹಿಂಗಿತ್ತಲ್ಲ, ನಾನೇ ಎಲ್ಲ ಬಿಸಿನೀರು ಖಾಲಿ ಮಾಡ್ರೆ. ನನ್ನ ಹೆಂಡತಿ ಪಾಪ ಬಿಸಿನೀರು ಬರಲ್ಲ ಅಂತ ಸ್ಯಾಕ್ರಿ ಸ್ಯಾಕ್ರಿಫೈಸ್ ಮಾಡಿದ್ದೀನಿ.
ಓ ಕೊಳ್ಕ ಅಂತ ಹೇಳು. ಮಧ್ಯಾಹ್ನ ಮೇಲೆ ಸ್ವಲ್ಪ ಬಿಸಿಲಿತ್ತು, ಅವಾಗ ಬಂದ್ ಮಾಡ್ಬೋದಿತ್ತು ತಾನೇ.
ಅದಿತ್ತು, ಬಟ್ ಕೆಲಸ ಬಿಸಿ ಇದೆ, ಮಾಡಲಿಲ್ಲ ಮಾಡಲಿಲ್ಲ ಮಾಡಲಿಲ್ಲ. ಓ ಮೈ ಗಾಡ್, ಹಾಕು ಪೊಲೀಸ್ ಸ್ಟೇಷನ್ ಮುಂದೆ ಹಾಕಂಗಿಲ್ಲ,
ದೊನ್ನೆ ಬಿರಿಯಾನಿಗೆ ಹೋಗ್ತಾ ಇದೀವಿ. ಪಾರ್ಕಿಂಗ್ ಇದೆಯಾ? ಶಿವು ಎಲ್ಲ ಕೊನೆ ಜಾಗ ಸಿಕ್ಕೈತ ಅವನ್ಗೆ?
ಇರಬೇಕು, ಸಿಕ್ಕಿರ್ಬೇಕು.
ಸೊ ಈ ಕಾರಲ್ಲಿ ಬಂದ್ರೆ ಪಾರ್ಕಿಂಗ್ ಸಮಸ್ಯೆ ಯಾವಾಗ್ಲೂ. ಅದ್ರಲ್ಲೂ ನೀನ್ ಆಡೋದ್ ನೋಡ್ತಾ ಇದ್ರೆ ನನಗೆ ಪಾರ್ಕಿಂಗ್ ಇಲ್ಲ ಪಾರ್ಕಿಂಗ್ ಇಲ್ಲ ಅಂತ ಬೇಜಾರಾಗ್ತಾ ಇರುತ್ತೆ. ಮಳೆ ಬೇರೆ ಹೋಯ್ತಾನೂ ಇಲ್ಲ.
ಅಣ್ಣ, ಅವ್ನು ಯಾರು ಗುರು ಹೋಯ್ತಾನೂ ಇಲ್ಲ.
ಈ ಕಡೆ ಏನ್ ಮಾಡ್ತವ್ರ ಅವರಲ್ಲಿ? ಏ ಹೋಟ್ಲಲ್ಲಿ ಊಟ ಖಾಲಿ ಆಗ್ಬಿಟ್ಟದ Naveen.
ಎಲ್ಗೋಗೋ ನೀನು?
ಹಲೋ ಮಿಸ್ಟರ್,
ನಾನು ಇಲ್ಲಿ ಹಾಕಲ್ಲ.
ಈ ಮಧ್ಯೆ ಫೋನ್ಗಳು ಬೇರೆ ಬರುತ್ತೆ ನಮ್ಗೆ.
ಯಾವ ಒಂದು ಮಾರ ಮುಂದಕ್ಕೆ ಹೋಗು.
ಏಯ್ ನೋ ಪಾರ್ಕಿಂಗ್
ಮನೆಯವ್ರು ಹಾಕೊಂಡಿರೋದು ಸದ್ಯಕ್ಕೆ. ಈಗ ಯಾರು ಬರೋಕಿಲ್ಲ, ಎಲ್ಲ ಮಲಗಿರ್ತಾರೆ.
ಬೈಸ್ಕಂಡು ಆಮೇಲೆ ಮಾತ್ ಕೇಳಕ್ ಇಷ್ಟ ಆಗಲ್ಲ ನಿಂಗೆ.
ಅಲ್ಲೇನು ಕಾರ್ ನಿಲ್ಲಿಸ್ತಾರಾ ರೋಡಲ್ಲಿ?
ಹಾ
ಕಾರ್ ನಿಲ್ಲಿಸ್ತಾರ ಅವರು? ಶಿವರಾಮ ಕಡೆ.
ಸುಮ್ಮನೆ ನೋ ಪಾರ್ಕಿಂಗ್ ಅಂತ ಬೋರ್ಡ್ ಇತ್ತಲ್ಲ, ಅದ್ರ ಮನೆ ಮುಂದೆ ಏನಕ್ಕೆ ಹಾಕೋದು ಅಂತ ಅಂದ್ಬಿಟ್ಟು ನವೀನ್ ಗೆದರ್ಸ್ಬಿಟ್ಟೆ, ಏಯ್ ಬೇಡ ಬನ್ನಿ ನವೀನ್ ಅಂತ. ಅದಕ್ಕೆ ಪಕ್ಕದಲ್ಲೇ ಜಾಗ ಕೂಡ ಇತ್ತು, ಸೊ ಇಲ್ಲೇ ಕಾರ್ ಪಾರ್ಕ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಪಾರ್ಕ್ ಮಾಡ್ತಾ ಇದ್ದಾರೆ. ಸುಮ್ಮನೆ ಏನಕ್ಕೆ ಅಲ್ವಾ. ಬಂದ್ವಿ ಮೈಸೂರು ದೊನ್ನೆ ಬಿರಿಯಾನಿಗೆ. ಈಗ ಆಲ್ರೆಡಿ ಶಿವು, ಅಮ್ಮ, ಅಥರ್ವ, ನಮ್ಮ ಅಕ್ಕ, ಭಾವ, ಚಿಂಟು ಇಷ್ಟು ಜನನೂ ಆಲ್ರೆಡಿ ಹೋಗಿದ್ರು. ನಮಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಅವ್ರು ಇನ್ನೂ ಫುಡ್ ಆರ್ಡರ್ ಕೂಡ ಮಾಡಿರಲಿಲ್ಲ. ನಾವು ಬಂದ ತಕ್ಷಣ ಹ್ಯಾಂಡ್ ವಾಶ್ ಮಾಡಿಕೊಂಡು ಈಗ ನೋಡಿ ಇವರೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಎಷ್ಟೋ ದಿನ ಆಗಿತ್ತು ನಾವೆಲ್ಲರೂ ಒಟ್ಟಿಗೆ ಈ ಥರ ಹೊರಗೆ ಬಂದು ಡಿನ್ನರ್ ಮಾಡಿದ್ದು. ಲಾಸ್ಟು ನನ್ನ ಬರ್ಡೇಲಿ ಅನಿಸುತ್ತೆ ಹೊರಗೆ ಬಂದಿದ್ದು. ಇವತ್ತು ಯಾಕೋ ಅಮ್ಮ ನೈಟು ಅಡುಗೆ ಮಾಡೋಕ್ಕೆ ಬೇಜಾರಾಗ್ತಾ ಇದೆ ಅಂತ ಹೇಳ್ತಾಯಿದ್ರು. ನಮ್ಮ ಅಕ್ಕನೂ ಹಂಗೆ ಕಾಲಲ್ಲಿದ್ಲು. ಹಾಗೆ ಹ್ಞೂ ಅಮ್ಮ ನನಗೂ ಯಾಕೋ ಬೇಜಾರಾಗ್ತಿದೆ, ಹೊರಗಡೆ ಹೋಗೋಣ ಇವತ್ತು ಎಲ್ಲ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಓಕೆ ಹೋಗೋಣ ಅಂತ ಬಂದ್ವಿ. ಈಗ ಎಲ್ಲ ಹ್ಯಾಂಡ್ ವಾಶ್ ಮಾಡ್ಕೊಬರೋದಕ್ಕೆ ಹೋಗ್ತಾ ಇದ್ದಾರೆ ನೋಡಿ. ಸೊ ಫುಡ್ ಆರ್ಡರ್ ಮಾಡ್ತಾ ಇದ್ವಿ, ಏನೇನು ಬೇಕು, ಯಾರ್ಯಾರಿಗೆ ಏನೇನು ಬೇಕು ಅಂತ. ನಮ್ಮ ಅಥರ್ವಂಗಂತೂ ಖುಷಿನೋ ಖುಷಿ, ಈ ಥರ ಎಲ್ಲಾದರೂ ಹೊರಗಡೆ ಕರ್ಕೊಂಬಂದ್ಬಿಟ್ರಂತೂ ಫುಲ್ಲು ಖುಷಿಯಾಗಿರ್ತಾನೆ. ಅವನೀಗ ಮೆನು ನೋಡ್ತಾ ಇದ್ದಾನೆ, ಏನು ಆರ್ಡರ್ ಮಾಡೋದು ಅಂತ ಅಂದ್ಬಿಟ್ಟು.
ನಿಂಗೆ ಕೊಡಲ್ಲ ನೋಡಲು. ಏನು ನಿಂಗೆ ಬೇಡ ತಟ್ಟೆ,
ಇಲ್ಲ, ಆ ಕಡೆ ತಳ್ಕೊಳ್ಳಿ ಬೇಕಾದ್ರೆ. ತಳ್ಳ
ನೀವು ಮುಂದೆ ಬನ್ನಿ.
ಸಾಕಾ?
ಅಥರ್ವ ನಿಂಗೆ ತಟ್ಟೆ, ಸುಮ್ಮನೆ ಬಾಬಾ ಕೊಟ್ಬಿಡಿ. ಎಲ್ಲಿ ನಿಂಗೆ ತಟ್ಟೆ?
ಇದು ತಳ್ಕೊಳ್ಳಿ ನಿಮ್ಮ ಹತ್ರ ಬೇಕಾದ್ರೆ ಇನ್ನೊಂದ್ಸಲ.
ತಟ್ಟೆ ಎಲ್ಲಿ ನಿಂಗೆ? ಅಂಕಲ್ ಕೊಡಿಯನ್ನು.
ಫುಡ್ಡೆಲ್ಲ ಆರ್ಡರ್ ಮಾಡಿದ್ವಿ. ಸೊ ಬೇಗನೆ ಬಂತು. ಆಲ್ಮೋಸ್ಟ್ ನಾವು ಹೋಗಿದ್ದೇನೆ ಒಂಬತ್ತು ಗಂಟೆ ಒಂಬತ್ತು ಕಾಲು ಆ ಥರ ಹೋಗಿದ್ದಿದ್ದು. ಫುಡ್ಡೆಲ್ಲ ನಮಗೆ ನೈನ್ ತರ್ಟಿಗೆಲ್ಲ ಫುಡ್ ತೊಗೊಬಂದು ಕೊಟ್ಟರು. ರೋಟಿ, ಮಟನ್ ಮಸಾಲ, ಚಿಕನ್ ಫ್ರೈ ಮತ್ತು ಇನ್ನೊಂದು ಯಾವುದೋ ಮಟನ್ ಕಬಾಬು, ಪೆಪ್ಪರ್ ಡ್ರೈ ಅಂದ್ಕೊಂಡು ಏನೇನೋ ಆರ್ಡರ್ ಮಾಡಿದರು. ನಾನು ಮಟನ್ ಐಟಮ್ಸ್ ಯಾವುದೂ ತಿನ್ನಲ್ಲ, because ನಂಗೆ ಮಟನ್ ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ, ಯಾವಾಗಲೋ ಒಂದು ಸಲ ತಿನ್ನೋದಷ್ಟೇ. ಚಿಕನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಮತ್ತು ಚಿಂಟು ಚಿಕನ್ ಫ್ರೈ ಬುಕ್ ಮಾಡ್ಕೊಂಡಿದ್ವಿ, ಆರ್ಡರ್ ಮಾಡಿದ್ವಿ, ಅದೇ ತೊಗೊಂಡು ಬಂದರು. ಆ್ಯಂಡ್ ರೋಟಿ, ಬಟರ್ ರೋಟಿ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ಇಷ್ಟಪಟ್ಟು ಊಟ ಮಾಡ್ತಾಯಿದ್ದಾರೆ. ಅಥರ್ವಂಗೂ ಅಷ್ಟೇ, ಈ ಥರ ಹೊರಗೆ ಬಂದಾಗ ಅವನಿಗೆ ಹಾಕ್ಕೊಟ್ಬಿಟ್ರೆ ಮನೇಲಾದರೆ ತಿನ್ನಿಸ್ಲೇಬೇಕು ಅಂತಾನೆ. ಇಲ್ಲಿ ಏನೋ ಒಂಥರ ಖುಷಿ ಅವನಿಗೆ, ಸೊ ಊಟ ಮಾಡ್ತಾ ಇದ್ದಾನೆ. ಮಧ್ಯೆ ಮಧ್ಯೆ ನಾವು ಚಿಕನ್ನು ಅದು ಇದು ಅಂತ ತಿನ್ನಿಸ್ತಾ ಇದ್ದೀವಿ. ನಾನಂತೂ ಚಿಕ್ಕವಳಿದ್ದಾಗ ನಾನ್ ವೆಜ್ಜೇ ತಿಂದಿಲ್ಲ. ಆಲ್ಮೋಸ್ಟ್ ಇಂಜಿನಿಯರಿಂಗ್ ಫೈನಲ್ ಇಯರ್ಗೆ ಬಂದಾಗ ಸ್ವಲ್ಪ ನಾನ್ ವೆಜ್ ತಿನ್ನೋದಕ್ಕೆ ಅಭ್ಯಾಸ ಆಗಿದ್ದಿದ್ದು. ಅಲ್ಲಿವರೆಗೂ ನಾನ್ ವೆಜ್ ಮಾಡಿದ ದಿನ ಅಂತೂ ನನಗೆ ಫಿಕ್ಸ್ ಮೊಸರನ್ನ, ಪಪ್ಸ್, ಚಿಪ್ಸು ಇದು ಫಿಕ್ಸ್ ಆಗಿರ್ತಾಯಿತ್ತು. ನಮ್ಮ ಡ್ಯಾಡಿ ನಾನ್ ವೆಜ್ ತಗೊಬರ್ಬೇಕಾದ್ರೆ ಜೊತೇಲಿ ಅದನ್ನು ತೊಗೊಬಂದ್ಬಿಡ್ತಾಯಿದ್ರು. ಯಾಕಂದರೆ ನಾನು ತುಂಬ ಹಠ ಮಾಡ್ತಾಯಿದ್ದೆ, ನನಗೆ ಒಂದು ಗ್ಲಾಸ್ ನೀರು ಕುಡಿಯೋದಕ್ಕೂ ಕೂಡ ಹಿಂಸೆ ಅನ್ನಿಸ್ತಾಯಿತ್ತು ನಾನ್ ವೆಜ್ ಮಾಡಿದ ದಿನ. ಬಟ್ ಹೋಗ್ತಾ ಹೋಗ್ತಾ ಹೇಳಿದ್ನಲ್ಲ, ಅದರಲ್ಲೂ Naveen ಪರಿಚಯ ಆದಮೇಲಂತೂ ತುಂಬ ಇಷ್ಟಪಟ್ಟು ತಿಂತೀನಿ ನಾನ್ ವೆಜ್ನ. ಬಟ್ ಚಿಕನ್ ಜಾಸ್ತಿ, ಚಿಕನ್, ಫಿಶ್ ಕೆಲವು ಸಲ ಅಷ್ಟೇ, ಬಟ್ ಮಟನ್ ಎಲ್ಲ ಏನು ತಿನ್ನಲ್ಲ ನಾನು. ಈಗ ಊಟ ಎಲ್ಲ ಆಯಿತು. ಸೋಡಾ ಎಲ್ಲ ಆರ್ಡರ್ ಮಾಡಿದರು, ಚಿಂಟು ಐಸ್ ಕ್ರೀಮ್ ಆರ್ಡರ್ ಮಾಡಿದ್ಲು, ಅದಕ್ಕೇ ವೆಯ್ಟ್ ಮಾಡ್ತಾ ಇದ್ದೀವಿ. ಚೆನ್ನಾಗಿತ್ತು ಊಟ ಒಂಥರ. ಕೆಲವು ಸಲ ಏನನ್ಸುತ್ತೆ ಅಂದರೆ, ಯಾವಾಗಲೂ ಅಡುಗೆ ಮನೇಲಿ ಅಡುಗೆ ಮಾಡೋರಿಗೆ ಯಾವಾಗಲೂ ಒನ್ ಟೈಮ್ ಫ್ರೀ ಸಿಕ್ಕಿದ್ರೆ ಸಾಕಪ್ಪ, ಅಡುಗೆಯಿಂದ ಮುಕ್ತಿ ಸಿಕ್ಕಿದ್ರೆ ಸಾಕು, ಬಿಡುಗಡೆ. ಮುಕ್ತಿ ಅಂತೂ ಸಿಗಲ್ಲ ಹೆಣ್ಮಕ್ಳಿಗೆ. So at least one time free ಆದರೆ ಸಾಕು ಅಡುಗೆಯಿಂದ ಅಂತ ಅನಿಸ್ತಿರುತ್ತೆ. ಹಂಗೇನೆ ಇವತ್ತು ಎಲ್ಲರೂ ಹೊರಗಡೆ ಬಂದಿದ್ದು ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅಥರ್ವ ಕೂಡ ಖುಷಿಯಾಗಿದ್ದ. ಅದೇ ಒಂದು ಫ್ಯಾಮಿಲಿಲಿ ಅದೇ ಥರ ಏನು ಇವತ್ತು ಹೊರಗಡೆ ಹೋಗೋದು ಇಲ್ಲ ಅಡುಗೆ ಮಾಡು ಅಂತೆಲ್ಲ ರಿಸ್ಟ್ರಿಕ್ಷನ್ ಮಾಡೋರೆಲ್ಲ ಏನಿಲ್ಲ. ಯಾವಾಗಲೂ ಒಂದಿನ ಅಲ್ವಾ, ಓಕೆ ಹೋಗೋಣ ಅಂತ ಬರ್ತಾರೆ.
ಅವಳೇನೋ ಲ್ಯಾಪ್ಟಾಪ್ ಚಾರ್ಜರ್ ಹುಡುಕ್ತವಳೆ.
ಶಿವಣ್ಣ ಕಾರಲ್ಲಿ ಐತೆ ಏನಾದ್ರು?
ಲೇ, ಮೇ ಬಿ ಅವತ್ತು ಶಿವು ಬ್ಯಾಗಿಂದ ಲ್ಯಾಪ್ಟಾಪ್ ಅಷ್ಟೇ ತಗೊಂಡೋದ ನೀನು?
ಶಿವಣ್ಣ ಕಾರಲ್ಲಿ ಐತಾ? ಲೂಸ್ ನನ್ ಮಗ. ಹ್ಮ್.
ಬ್ಯಾಗಿಂದ ಲ್ಯಾಪ್ಟಾಪ್ ಅಷ್ಟೇ ತಗೊಂಡೋದ? ಅವತ್ತು ಬ್ಯಾಗಿಂದ ಬರೀ ಲ್ಯಾಪ್ಟಾಪ್ ತಗೊಂಡೋದ? ಹಂಗಾರ ಬ್ಯಾಗ್ ಮನೆಗ್ ತಗೊಂಡೋಗಿ ಇಟ್ಟಿದೀವೋ ಅದೇನ್ ಕತೆನೋ. ಬಾಯ್ ಬಾಯ್. ಅದೀರಾ ನೀವ್ ಆಲ್ರೆಡಿ ಕಾರಲ್ಲಿ ಬಂದ್ ಕೂತಿದ್ದೀರಾ?
ಮರ ಇವ ಊಟ ತಿನ್ನಿ.
ಊಟ ತಿಂಡಿ ಆಯ್ತಲ್ಲ, ಇನ್ನೇನು ಅಂತ.
ಧೀರ ಧೀರ ಮಗನೇ.
ಐಸ್ ಕ್ರೀಮ್ ತಿನ್ನಿ.
ಐಸ್ ಕ್ರೀಮ್ ತಿಂದ್ರಿ? ಓಕೆ, ಸಖತ್ತಾಗಿರೋಂಥ ಡಿನ್ನರ್ ಮಾಡಿದ್ವಿ. ಸೊ ನಾವಿಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದೀವಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ take care and love you all. ಧನ್ಯವಾದಗಳು.